ಬೆಳಗ್ಗೆ ರೀ 3:30 ಆಗಿತ್ತು ನೋಡ್ರಿ ಟೈಮ. ಶುಕ್ರವಾರ ಜಲ್ದಿ ಪೂಜೆ ಮಾಡ್ಬೇಕಂತ ಹೇಳಿ ಬೆಳಗ್ಗೆ ಜಲ್ದಿ ಎದ್ದೀನಿ ನೋಡ್ರಿ ನಾನು.
Welcome back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತಾ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತ ನೋಡ್ರಿ. ಇವತ್ತು ಪೂಜೆ ಐತ್ರಿ. ಇವತ್ತು ಪೂಜೆ ಐತೆ ನೋಡ್ರಿ. ಶುಕ್ರವಾರ ನಾಲ್ಕನೇ ಪೂಜೆ ರೀ. ಇವತ್ತು ದೊಡ್ಡದು ಮಾಡತ್ತ ನೋಡ್ರಿ ನಾವು. ದೇವ್ರಿಗೆ ಸೀರೆ ಅದು ಉಡ್ಸಕ್ಕೆ ಅದನ್ರಿ. ಬರ್ರಿ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ.
ನಾನು ಪ್ರತಿ ವರ್ಷ ರೀ ವರಮಹಾಲಕ್ಷ್ಮಿ ದಿನ ನಾನು ದೇವ್ರಿಗೆ ಸಹ ಸೀರೆ ಉಡ್ಸಿರ್ತೇನೆ ರೀ. ಆದ್ರೆ ಈ ಸರಿ ರೀ ನಾಲ್ಕನೇ ವಾರ ಮಾಡತ್ತೇನೆ ನೋಡ್ರಿ ನಾನು. ಎಷ್ಟು ಬೆಳಿಗ್ಗೆ ಜಲ್ದಿ ಎದ್ರು ಲೇಟ್ ಆಯ್ತು ನೋಡ್ರಿ. ಆಲ್ಮೋಸ್ಟ್ ನೋಡ್ರಿ ನಾನು ರಾತ್ರಿ ನಾನು ರೀ ಎಲ್ಲ ಕೆಲಸ ಮಾಡಿ ಮನ್ಕೊಂಡೀನಿ ನೋಡ್ರಿ. ಆದರೂ ಸ್ವಲ್ಪ ಲೇಟ್ ಆಯ್ತು ನೋಡ್ರಿ.
ನೋಡ್ರಿ, ಲಕ್ಷ್ಮೀ ಪೂಜೆ ಮುಗೀತು ನೋಡ್ರಿ. ಪೂಜೆ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆ ತಾಯಿ ಎಲ್ಲರಿಗೂ ಆಯಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ನೋಡ್ರಿ. ಜಸ್ಟ್ ಪೂಜೆ ಮುಗೀತು ನೋಡ್ರಿ. ನಮ್ಮ ಅತ್ತೆ ಕೂತಾರ್ರಿ.
ಎಷ್ಟು ದಿನದಿಂದ ರೀ ನಂದೊಂದು ಕನಸಿತ್ತು ನೋಡ್ರಿ, ಸಣ್ಣ ಕನಸು ರೀ, ನನಸಾಗೈತೆ ನೋಡ್ರಿ. ನಾನು ಇದನ್ನು ರೀ ಈಗ ಸದ್ಯ ಎಲ್ಲರೂ ಮಾಡತ್ತಾರತ್ತಂದು ನಾ ಮಾಡತ್ತಿಲ್ಲ ರೀ. ಇದನ್ನು ಸಾರಿ ಬಿಸ್ನೆಸ್ ರೀ, ಅದನ್ನು ಮೊದಲಿಂದ್ರ ಮಾಡ್ಬೇಕತ್ತ ಭಾಳ ದಿನದ ಹಿಂದೆ ಅನ್ಕೊಂಡಿದ್ದೀನಿ ರೀ. ಅದು ಆಗಿರ್ಕಿಲ್ಲ ರೀ. ದೇವ್ರ ಆಶೀರ್ವಾದದಿಂದ ನೋಡ್ರಿ ನಾನು ವರಮಹಾಲಕ್ಷ್ಮಿ ಪೂಜೆ ದಿನಾನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿನಿ ರೀ, ಆಗಲಿಲ್ಲ ರೀ. ನಾಲ್ಕನೇ ಶುಕ್ರವಾರ ಲಕ್ಷ್ಮೀ ಪೂಜೆ ದಿನ ಸ್ಟಾರ್ಟ್ ಮಾಡೇನಿ ನೋಡ್ರಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ. ಈಗ ನಾನು ಪೂಜೆ ಮಾಡತ್ತಿದ್ದೀನಿ ನೋಡ್ರಿ.
ನೈವೇದ್ಯಕ್ಕೆ ನೋಡ್ರಿ, ನಮ್ಮ ಮಧ್ಯಾಹ್ನ ಹೋಳ್ಗೆ ಅದು ಮಾಡೀನಿ ರೀ. ಮತ್ತು ಒಮ್ಮೆ ನಾನು ಸಾಯಂಕಾಲ ಲಾಗ ಚಾಲೂ ಮಾಡತ್ತೇನೆ ನೋಡ್ರಿ. ಮುತ್ತೈತನಕ್ಕೆ ನೋಡ್ರಿ, ಎಲ್ಲಾರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಬಂದಿದ್ದೀನಿ ರೀ. ನಮ್ಮ ಮನೆಗೂ ಮುತ್ತೈದೆಯರು ಬಂದಿದ್ರು, ಎಲ್ಲರೂ ಉಡಿ ತುಂಬಿದ್ದೀನಿ ನೋಡ್ರಿ. ಈಗ ಟೈಮು 9 ಗಂಟೆ ಆಗೈತೆ ನೋಡ್ರಿ. ನಾನು ಈಗ ಲಾಗ ಸ್ಟಾರ್ಟ್ ಮಾಡೇನಿ ರೀ. ನಾ ತಂದ ಸಾರಿ ಕಲೆಕ್ಷನ ಹೆಂಗೆ ಅದಾವತ್ತಂದ್ರಿ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಬರ್ರಿ ನೋಡೋರಂದ್ರೆ ರೀ. ನಿಮ್ಗೆ ಅಕಸ್ಮಾತ್ ರೀ ಸಾರಿ ಇಷ್ಟ ಆತಂದ್ರೆ ರೀ, ಸ್ಕ್ರೀನ್ ಮೇಲೆ ಒಂದು ನಂಬರ್ ಇರ್ತೈತೆ ನೋಡ್ರಿ, ಆ ನಂಬರ್ಗೆ ರೀ ವಾಟ್ಸಪ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ರೇಟು ರೀಸ್ನೇಬಲ್ ಅದಾವೆ ರೀ, ಕ್ವಾಲಿಟಿರು ಮಸ್ತ್ ಅದಾವೆ ನೋಡ್ರಿ, ಪ್ರೀಮಿಯಮ್ ಕ್ವಾಲಿಟಿನ ಅದಾವೆ ರೀ. ಇಷ್ಟ ಆದ್ರೆ ರೀ ತಗೊಳ್ರಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮ್ಯಾಲೆ ಇರಲಿ ನೋಡ್ರಿ. ನಾ ನೋಡ್ರಿ ಆಲ್ಮೋಸ್ಟ್ ಟ್ರೆಂಡಿಂಗ್ ಇರೋ ಸಾಡಿನ ತರ್ಸೇನಿ ನೋಡ್ರಿ. ರಾಯಲ್ ಬ್ಲೂ ಕಲರ್ ನೋಡ್ರಿ, ಮಸ್ತ್ ಟ್ರೆಂಡಿಂಗ್ ಐತ್ರಿ, ಕಲರು ಮಸ್ತ್ ಐತ್ರಿ. ಇದ್ರಾಗ ಎರಡು ಟೈಪ್ ಅದಾವ ನೋಡ್ರಿ. ಇದ್ರಾಗ ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆದ್ರೆ ರೀ ತೊಗೊಳ್ರಿ. ಡೀಟೇಲ್ಸ್ ಬೇಕಂದ್ರೆ ರೀ ವಾಟ್ಸಪ್ ಒಂದು ನಂಬರ್ ಕೊಟ್ಟಿದ್ದೇನೆ ರೀ, ಅದಕ್ಕೆ ವಾಟ್ಸಪ್ ಮಾಡಿರಿ, ಡೀಟೇಲ್ಸ್ ಹೇಳ್ತೇನೆ ರೀ ನಾನು. ಮೆಸೇಜ್ ಮಾಡಿರಿ, ಹೇಳ್ತೇನೆ ರೀ. ಮಸ್ತ್ ಅದಾವ ನೋಡ್ರಿ, ಕ್ವಾಲಿಟಿ ಏನಕಿ ಹೇಳುವಂಗಿಲ್ಲ ನೋಡ್ರಿ, ಪ್ರೀಮಿಯಂ ಕ್ವಾಲಿಟಿ ಅದಾವ ನೋಡ್ರಿ. ಇದು ಒಂದು ಸಾರಿ ನೋಡ್ರಿ, ಇದು ಮೈಸೂರು ಸಿಲ್ಕ್ ರೀ, ಸೆಮಿ ಮೈಸೂರು ಸಿಲ್ಕ್ ನೋಡ್ರಿ. ಇದಂತಿ ಸಾರಿ ಆಲ್ಮೋಸ್ಟ್ ಎಲ್ಲರೂ ನೋಡಿದಾರಿ, ಎಲ್ಲರಿಗೂ ಗೊತ್ತಿರ್ತೈತಿ ರೀ. ಆದ್ರೆ ಪ್ರೀಮಿಯಂ ಎಲ್ಲರ ಕಡೆನೂ ಕ್ವಾಲಿಟಿ ಒಂದೇ ನಮೂನಿನೇ ಇರಂಗಿಲ್ಲ ರೀ. ನಾನು ಪ್ರೀಮಿಯಂ ಕ್ವಾಲಿಟಿ ತರ್ಸೇನಿ ನೋಡ್ರಿ, ಮಸ್ತ್ ಅದಾವ ರೀ. ಇದು ಬೀಚ್ ತೋರ್ಸಾತ ನೋಡ್ರಿ, ಇದು ಸೆರಗು ನೋಡ್ರಿ, ಎರಡು ಕಡೆ ಬಾರ್ಡರ್ ಬರ್ತೈತಿ ನೋಡ್ರಿ, ಸೇಮ್ ಬಾರ್ಡರ್ ಐತ್ರಿ.
ಎಲ್ಲ ಬತ್ರಿ.
ಬ್ಲೌಸ ರನ್ನಿಂಗ್ ಇರ್ತೈತಿ ನೋಡ್ರಿ. ಸಾಡಿ ಕ್ವಾಲಿಟಿ ಏನಕ್ಕೆ ಹೇಳುವಂಗಿಲ್ಲ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಬೇಕಂದ್ರೆ ರೀ ನಂಬರ್ಗೆ ರೀ ವಾಟ್ಸಪ್ ಮಾಡಿರಿ, ಮೆಸೇಜ್ ಮಾಡಿರಿ, ನಾನು ಡೀಟೇಲ್ಸ್ ಹೇಳ್ತೇನೆ ರೀ. ನಾ ರೇಟು ಮತ್ತೊಮ್ಮೆ ಹೇಳತ್ತೀನಿ ರೀ, ರೀಸನೇಬಲ್ ರೇಟ್ ಐತಿ ನೋಡ್ರಿ. ಇದೊಂದು ಸಾರಿ ನೋಡ್ರಿ, ಇದು ಮಸ್ತ್ ಐತಿ ನೋಡ್ರಿ.
I begin to.
ಅದ ಮೈಸೂರು ಸಿಲ್ಕ್ ಸಾರಿ ರೀ. ಮತ್ತು ಈ ಸಾರಿನ ತೊಗೊಂಡಾರ ನೋಡ್ರಿ, ಇವು ಬುಕ್ ಆಗ್ಯಾವ ರೀ. ಇದು ಬ್ಲೌಸ್ ನೋಡ್ರಿ, ಇದು ಸಾರಿ ಮಸ್ತ್ ಕಲರ್ ಕಾಂಬಿನೇಷನ್ ಐತಿ ನೋಡ್ರಿ. ಇದು ಬ್ಲೌಸ್ ನೋಡ್ರಿ, ಸಾರಿ ಓಪನ್ ಮಾಡಿ ತೋರ್ಸಾತಿದ್ದೀನಿ ನೋಡ್ರಿ ನಾನು.
ಇದ ಬ್ಲೌಸ್ ನೋಡು.
ಇವು ಸಾರಿ ನೋಡ್ರಿ. ಇವು ಮನೋ ಚಂದ್ರಾಮ್ ಚುಕ್ಕಿ ಸಾರಿ ನೋಡ್ರಿ. ಒಂದು ಚಾಕ್ಲೇಟ್ ಕಲರ್ ಇತ್ತು ರೀ, ಒಂದು ಇದು ರಾಯಲ್ ಬ್ಲೂ ಕಲರ್ ನೋಡ್ರಿ.
ಇದೊಂದು ಆರ್ಡರ್ ಮಾಡ್ಯಾರ್ರಿ. ಇದೊಂದು ಆರ್ಡರ್ ಮಾಡ್ಯಾರ್ರಿ.
ಮಸ್ತ್ ಅಂದ್ರೆ ಮಸ್ತ್ ಇದ್ದು ನೋಡ್ರಿ ಎರಡೂ ರೀ.
ಮಸ್ತ್ ಐತಿ ನೋಡ್ರಿ.
ಇವು ಎರಡೂ ಒಬ್ರು ತೊಗೊಂಡಾರ ನೋಡ್ರಿ. ನಾನು ಇವು ಎರಡು ಸಾರಿ ರೀ ಅವನ್ನ ಯಾವ ಎರಡು ಇವು ಎರಡು ಸಾರಿ ನೋಡ್ರಿ.
ಎರಡೂ ಒಬ್ರು ಆರ್ಡರ್ ಮಾಡ್ಯಾರ್ರಿ. ಇದೊಂದು ಸಾಡಿ ರೀ.
ಇದು ಮೈಸೂರು ಕ್ರೇಪ್ ಸಿಲ್ಕ್ ಸಾರಿ ರೀ.
ಇದೊಂದು ಸಾಡಿ, ಎರಡು ಸಾಡಿ ಆರ್ಡರ್.
ಚಂದ್ರಾಮ್ ಚುಕ್ಕಿ ಅಂತಾರೆ ನೋಡ್ರಿ. ಅವು ಎರಡು ಫ್ರೆಶ್ ಕಲರ್ ಮಸ್ತ್ ಇದ್ದು ನೋಡ್ರಿ.
ಈಗ
ಅವೆರಡು ಸಾಡಿ ರೀ ಒಬ್ರು ತೊಗೊಂಡಾರಿ.
ಅವ್ರಿಗೆ ಪಾರ್ಸಲ್ ಕಳ್ಸಾತ ನೋಡ್ರಿ ನಾನು.
ಇವು ಎರಡು ಸೀರೆನ ಒಬ್ರು ತೊಗೊಂಡಾರ ರೀ, ಮೈಸೂರು ಸಿಲ್ಕ್ ಸಾರಿ ರೀ.
ನಿಮಗೂ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತ್ರಿ, ನಂಬರ್ಗೆ ವಾಟ್ಸಪ್ ಮಾಡ್ರಿ.
ಮತ್ತು ಇನ್ನೊಂದು ಸಾರಿ ನೋಡ್ರಿ, ಅವೆರಡು ಸಾರಿ ಒಬ್ರು ತೊಗೊಂಡಾರ ರೀ. ಫಸ್ಟ್ನೇ ದಿನಾನ ನೋಡ್ರಿ ಇವು ನಾಲ್ಕು ಸೀರೆ ಸೇಲ್ ಆಗಂತ್ಲೇ ರೀ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತು ರೀ.
ಮಸ್ತ್ ಅದಾವ ನೋಡ್ರಿ.
ದಯವಿಟ್ಟು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ. ಸೀರೆ ತೊಗೊಂಡಾರಿಗೆ ನೋಡ್ರಿ ಫಸ್ಟ್ ಡೇ ರೀ. Thank you so much ನೋಡ್ರಿ.
ಆಫ್ ಮಾಡ್ರೆ ಗಪ್ಲ ಹಾಕ್ತಾನೆ, ಆಮೇಲೆ ಮತ್ತೆ ವಾಯ್ಸ್ ಕೊಡ್ತಾನೆ ಗಪ್ಲ.
ಭಾಳ ಅಂದ್ರೆ ಭಾಳ ಧನ್ಯವಾದಗಳು ನೋಡ್ರಿ. ಫಸ್ಟ್ ಡೇನ ನೋಡ್ರಿ ಸ್ಯಾರಿ ರೀ ಬುಕ್ಕಿಂಗ್ ಆದ್ಕುನ ಭಾಳ ಅಂದ್ರೆ ಹೇಳಕ್ಕೆ ಆಗವತ್ತು ನೋಡ್ರಿ, ಅಷ್ಟು ಖುಷಿ ಆಯ್ತು ನೋಡ್ರಿ ನನಗೆ.
ವರ್ಕೌಟ್ ಆಗ ಇಲ್ಲ. Thank you so much ನೋಡ್ರಿ.